ಇನ್ನಿತರ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಶಾಸಕರು, ಮಾಜಿ ಶಾಸಕರು, ರಾಜ್ಯದ ಮಂತ್ರಿಗಳು ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಚಾಲನೆಯನ್ನು ನೀಡುತ್ತಿದ್ದಾರೆ. ಕಾರ್ಯಕ್ರಮದಲ್ಲಿ ದೇವಾನಂದ್ ಸಾಹೇಬರು, ಯುವ ನಾಯಕರು, ವಿಶೇಷವಾಗಿ ಮಹಾರಾಷ್ಟ್ರದಿಂದ ಆಗಮಿಸಿರುವಂತಹ ರಾಜ್ಯದ ರಾಷ್ಟ್ರೀಯ ಬಂಜಾರ ಪರಿಷತ್ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಮಾನ್ಯ ಶ್ರೀ ಕಿಶನ್ ಬಾಬು ಅವರು ಕೂಡ ಈ ವೇದಿಕೆಯಲ್ಲಿ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮ ಚಾಲನೆ ನೀಡುತ್ತಿದ್ದಾರೆ.
ಓಂ ಶ್ರೀ ಸೇವಾಲಾಲ್ ನಮಃ.
ಈ ಕಾರ್ಯಕ್ರಮ ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ವೃತ್ತ ಸಮಿತಿ ಬಿಜಾಪುರ್ ಎಲ್ಲ ಕಮಿಟಿಯ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾನ್ಯ ಶ್ರೀ ಕಮಿಟಿ ಅಧ್ಯಕ್ಷರಾಗಿರುವಂತಹ ಪ್ರಕಾಶ್ ಬಾಳು ಚವ್ಹಾಣ್ ಅಣ್ಣಾಜಿ, ಜೊತೆಗೆ ಈ ಕಾರ್ಯಕ್ರಮಕ್ಕೆ ರೂವಾರಿಯಾಗಿರುವಂತಹ ಮಾನ್ಯ ಶ್ರೀ ಗೋಪಾಲ್ ಮಹಾರಾಜಿ ಅವರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ನೆರವೇರಿಸುತ್ತಿದ್ದೇವೆ. ಗಣ್ಯಾತಿ ಗಣ್ಯರಿಗೆ, ರೈತರಿಗೆ.
ಓ ಮನುಜನೇ, ನೀನೊಂದು ಎಣ್ಣೆಯಂತೆ, ಕಷ್ಟದ ಬತ್ತಿ ಉರಿದಾಗಲೇ ಸಂಭ್ರಮದ ದೀಪ ಬೆಳಗುವುದು ಎನ್ನುವಂತೆ, ದೀಪ ಹತ್ತಿದಾಗ ಅದು ಸುಡ್ತಾ ನಮ್ಗೆಲ್ಲರಿಗೂ ಕೂಡ ಬೆಳಕನ್ನ ಕೊಡ್ತದ. ತಾ ಸುಟ್ರು ಕೂಡ ನಮಗ ಬೆಳಕನ್ನ ಕೊಡುವುದನ್ನ ಯಾವತ್ತಿಗೂ ನಿಲ್ಲಿಸುವುದಿಲ್ಲ. ಹಾಗೆ ಜೀವನದಲ್ಲಿ ನಮಗ್ ಬರುವಂತ ಎಲ್ಲ ಕಷ್ಟ ಸುಖಗಳನ್ನ ಎದುರಿಸಿ ನಮ್ಮ ಜೀವನವನ್ನ ಕೂಡ ನಾವು ದೀಪದಂತೆ ಬೆಳಗಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಾಗ್ತದ. ಹಾಗಾಗಿ ನಾವು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಏನ್ ಮಾಡ್ತೀವಿ ಅಂತಂದ್ರ, ದೀಪವನ್ನ ಅಥವಾ ಜ್ಯೋತಿಯನ್ನ ಬೆಳಗಿಸೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೀವಿ. ಈ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸೋದ್ರ ಮುಖಾಂತರ ಎಲ್ಲರೂ ಕೂಡ ಉದ್ಘಾಟನೆಯನ್ನ ಮಾಡಿದ್ರಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಈಗ ಕೂಡ ಆಗಮಿಸುತ್ತಿದ್ದಾರೆ ಕೆಲವೇ ಕ್ಷಣದಲ್ಲಿ. ಈ ಕಾರ್ಯಕ್ರಮಕ್ಕೆ
ಪ್ರಪ್ರಥಮವಾಗಿ ಸಂತ ಸೇವಾಲಾಲ್ ಮಹಾರಾಜರಲ್ಲಿ ಅವರ 286ನೆಯ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನನ್ನ ಶ್ರದ್ಧೆ ಮತ್ತು ಭಕ್ತಿಪೂರ್ವಕವಾದಂಥ ನಮನಗಳನ್ನ ಸಲ್ಲಿಸಿ, ಸಂತ ಹಾಮುಲಾಲರಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಲಿಂಗೈಕ್ಯ ಶ್ರೀ ರಾಮರಾವ್ ಮಹಾರಾಜರ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸಿ, ತಾಯಿ ದುರ್ಗಾದೇವಿಯ ಪಾದಗಳಲ್ಲಿ ಭಕ್ತಿ ಶ್ರದ್ಧೆಯಿಂದ ನನ್ನ ನಮನಗಳನ್ನ ಸಲ್ಲಿಸಿ, ಇಂದು ವಿಜಯಪುರ ನಗರದಲ್ಲಿ ಸಂತ ಸೇವಾಲಾಲ್ ಮಹಾರಾಜ ಈ ಸಾಯಂಕಾಲದ ಸಮಾವೇಶದಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತ ಪರಮ ಪೂಜ್ಯ ಸಿದ್ಧಲಿಂಗ ಮಹಾರಾಜರ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಸೋಮಲಿಂಗ ಮಹಾರಾಜರ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಧನ್ಸಿಂಗ್ ಮಹಾರಾಜರ ಪಾದಗಳಲ್ಲಿ ನಾನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಮುರಾರಿ ಮಹಾರಾಜರಲ್ಲಿ ನನ್ನ
ಟಾಪಿಕ್ ಇದೆ, ಟಾಪಿಕ್ ಇದೆ, ಟಾಪಿಕ್ ಇದೆ, ಟಾಪಿಕ್ ಇದೆ.
ಭಕ್ತಿಪೂರ್ವಕ ನನ್ನ ನಮನಗಳನ್ನ ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪರಮ ಪೂಜ್ಯರಲ್ಲಿ ನನ್ನ ಭಕ್ತಿಪೂರ್ವಕವಾದಂತ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ
ಎರಡು ಈಕ್ವಲ್ ಆಗ್ಯಾವ.
ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತ ನಗರದ ಮಾಜಿ ಸಂಸದರು ಆತ್ಮೀಯರಾದಂಥ ಶ್ರೀ ಉಮೇಶ್ ಜಾಧವ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಆತ್ಮೀಯ ಮಿತ್ರರಾದಂಥ ಶ್ರೀ ಪ್ರಕಾಶ್ ರಾಠೋಡ್ ಅವರೇ, ಸಹೋದರ ಅಂತ ಶ್ರೀ ನಮ್ಮ ಯುವ ಮಿತ್ರರಾದಂಥ ಶ್ರೀ ಪ್ರಕಾಶ್ ಚವ್ಹಾಣ್ ಅವರೇ, ಅವರೆಲ್ಲ ಸಂಗಡಿಗರೇ, ಸೇರಿದಂತ ಎಲ್ಲ ಆತ್ಮೀಯ ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ನಾನು ಪ್ರಥಮವಾಗಿ ಮಾತಾಡಿ ಈಗ ರಾತ್ರಿ ಮತ್ತೆ ನಾನು ಬೆಳಿಗ್ಗೆ ಬೆಂಗಳೂರಿನಲ್ಲಿ ಒಂದು 10 ಗಂಟೆ ಹಾಗೆ ಒಂದು ಮೀಟಿಂಗ್ ಇರೋದ್ರಿಂದ ನಾನು ಪ್ರಥಮವಾಗಿ ಇವತ್ತು ಸಹ ಮಾತನಾಡಲಿಕ್ಕೆ ಬಯಸಿದ್ದೆ. ಇವತ್ತು ಬಂಜಾರ ಸಮಾಜ ಇಡೀ ಭಾರತ ದೇಶದಲ್ಲಿ ತನ್ನದೇ ಒಂದು ಐತಿಹಾಸಿಕ ಸಂಸ್ಕೃತಿಯನ್ನು, ಇತಿಹಾಸವನ್ನು ಹೊಂದಿದೆ. ಬಹುಶಃ ಯಾವುದಾದ್ರೂ ಸಮಾಜದಲ್ಲಿ ಇವತ್ತು ಸಹ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ರೆ ಅದು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ, ಅದು ಬಂಜಾರ ಸಮಾಜ ಅಂತ ಹೇಳ್ತದೆ. ಅಷ್ಟೇ ಅಲ್ಲದೆ ಇವತ್ತು ಸಹ ಕಾಯಕ ದುಡಿಮೆಗೂ ಕೂಡ ಇವತ್ತು ಸಹ ಬಂಜಾರ ಸಮಾಜ ಶ್ರಮಜೀವಿಗಳು. ತಾವು ದುಡಿತೀರಾ, ಇವತ್ತು ದಿವಸ ಸಂಪಾದನೆ ಮಾಡ್ತೀರಾ, ಆ ದುಡಿದಂತ ಹಣವನ್ನ ಇವತ್ತು ದಿವಸ ಭಕ್ತಿ ಶ್ರದ್ಧೆಯಿಂದ ಇವತ್ತು ದೇವಸ್ಥಾನಗಳಿಗೆ, ಗುಡಿ ಗುಂಡಾರಗಳಿಗೆ ಇವತ್ತು ದಿವಸ ಮಾಡಿದ್ದನ್ನ ನಾವು ನೋಡಿದ್ದೀವಿ. ಯಾಕಂದ್ರೆ ಬಹುಶಃ ನನ್ನಷ್ಟು ಅನುಭವ ಬೇರೆ ಯಾರಿಗೂ ಕೂಡ ಇಲ್ಲ. ಇವತ್ತು ಹೇಳ್ಬೇಕಾಗ್ತದೆ ಬಹಳ ಹೆಮ್ಮೆಯಿಂದ. ಇವತ್ತು ದಿವಸ ನಮ್ಮ ಸ್ನೇಹಿತರಾದಂಥ ಉಮೇಶ್ ಜಾಧವ್ ಅವ್ರು ಹೇಳ್ತಾ ಇದ್ರು, ಮೊದಲು ಅವ್ರು ನಮ್ಮ ಪಾರ್ಟಿ ಆಗಿದ್ರು, ಈಗ ಅಲ್ಲಿ ಬೇರೆ ಪಾರ್ಟಿಗೆ ಹೋಗಿದ್ದಾರೆ. ಆದ್ರ ಉಮೇಶ್ ಜಾಧವ್ ಅವ್ರು ಹೇಳ್ತಿದ್ರು, ಸಂತ ಸೇವಾಲಾಲರ ಜಯಂತಿ ಇವತ್ತು ಸಹ ನಾನು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೇನೆ. ಇವತ್ತು ಬಂಜಾರ ಸಮಾಜದ ಬೇಡಿಕೆ ಆಗಿತ್ತು, ರಾಜ್ಯ ಮಟ್ಟದಲ್ಲಿ ಇವತ್ತು ಸಹ ಸಂತ ಸೇವಾಲಾಲರ ದಿನಾಚರಣೆ ಜನ್ಮೋತ್ಸವ ಆಗ್ಬೇಕು ಅಂತೇಳಿ. ಅದನ್ನ ನಾನು ಇವತ್ತಿನ ದಿವಸ ಸಿದ್ದರಾಮಯ್ಯನವರು 2018ರ ಹಿಂದಿನ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವರು ನಿಡೋಣಿಗೆ ಬಂದಾಗ ನನ್ನ ಮತಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವ್ರಿಗೆ ಇವತ್ತು ಬಂಜಾರ ಸಮಾಜ ನನ್ನ ಮತಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಇದೆ, ನಾವು ಅನೌನ್ಸ್ ಮಾಡಬೇಕು ಅಂತೇಳಿ ನಿಡೋಣಿ ಗ್ರಾಮದಲ್ಲಿ ಸಂತ ಸೇವಾಲಾಲರ ಜಯಂತಿಯನ್ನ ರಾಜ್ಯ ಮಟ್ಟದಲ್ಲಿ ಆಗ್ಬೇಕು ಘೋಷಣೆ ಮಾಡಿ ನನ್ನ ಭಾಗ್ಯ ಅಂತ ನಾನು ತಿಳ್ಕೊತೀನಿ ನಾನು. ಇವತ್ತು ಅದಲ್ಲದೆ ನಾನು ಬೃಹತ್ ನೀರಾವರಿ ಸಚಿವನಾಗಿದ್ದಾಗ ಬಹುಶಃ ಎಲ್ಲ ಕಡೆನೂ ಕೂಡ SC ST fund ನಲ್ಲಿ ಪ್ರತಿಯೊಂದು ತಾಂಡಕ್ಕೂ ಕೂಡ ಇವತ್ತು ಸಹ ಇವತ್ತು ಒಂದೊಂದು ಕೋಟಿ 50 ಲಕ್ಷ 25 ಲಕ್ಷ ಇವತ್ತು ದೇವಸ್ಥಾನದಲ್ಲಿ ಅನುದಾನ ಕೊಟ್ಟು ಇವತ್ತು ನೂರಾರು ಕೋಟಿ ರೂಪಾಯಿ ಅನುದಾನವನ್ನ ಬಹುಶಃ ಯಾವುದೇ ಒಂದು ಜಿಲ್ಲೆಯಲ್ಲಿ ಆಗಿಲ್ಲ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ನಾವು ಮಾಡಿದ್ದೀವಿ.
ಅಷ್ಟೇ ಅಲ್ಲ, ಇವತ್ತು ಸಹ ಹಾಮೂಲಾಲ್ ದೇವಸ್ಥಾನ ರಾಷ್ಟ್ರೀಯ ಹೆದ್ದಾರಿ ಮಾಡುವಾಗ ರೋಡ್ ಅಗಲೀಕರಣ ಮಾಡುವತ್ತಿಗೆ ಹೈವೇ ಮಾಡುವ ಸಂದರ್ಭದಲ್ಲಿ ಹಾಮೂಲಾಲ್ ದೇವಸ್ಥಾನವನ್ನ ಇವತ್ತು ತೆಗೆದು ರಸ್ತೆ ಬದಿಗಿಡುವಂತಹ ತುಂಬಾ ನಮ್ಮ ಬಾಳ್ವೆ ಆಗಿತ್ತಿಲ್ಲಿ. ಆ ಸಂದರ್ಭದಲ್ಲಿ ಎಲ್ಲಾ ಪೂಜ್ಯರು ಎಲ್ಲರೂ ಕೂಡ ಇವರೆಲ್ಲರಿಗಿಂತ ಜಾಸ್ತಿ ನಮಗೂ ಮನಸ್ಸು ಕಾಡ್ತಾ ಇತ್ತು ಹಾಮೂಲಾಲರ. ಯಾಕಂದ್ರೆ ಧನ್ಸಿಂಗ್ ಮಹಾರಾಜ್ ಇದ್ದಾರೆ, ಇವತ್ತು ನಮ್ಮ ಜಗರು ಮಹಾರಾಜರು ಇಲ್ಲ. ಬಹಳಷ್ಟು ಜನ ಹಾಮೂಲಾಲರ ದೇವಸ್ಥಾನ ಈ ಕಡೆ ಬಾಜುಕ್ ಇಟ್ಟಿದೀವಿ ಅಂತೇಳಿ. ಇವತ್ತು PLD ಸಂಸ್ಥೆಯ ಸುಮಾರು 10,000 ಸ್ಕ್ವೇರ್ ಫೀಟ್ ಅಂದ್ರೆ ಇವತ್ತು 10 ಕೋಟಿ ರೂಪಾಯಿ ಆಗ್ತದೆ. 10 ಕೋಟಿ ರೂಪಾಯಿ ಜಾಗ ಕೊಟ್ಟು ಇವತ್ತು 3.5 ಕೋಟಿ ರೂಪಾಯಿ ಖರ್ಚು ಮಾಡಿ ಹಾಮೂಲಾಲರ ದೇವಸ್ಥಾನ ಮತ್ತೆ ನಿರ್ಮಾಣ ಮಾಡಿದೀವಿ. ಇವತ್ತು ಸೇವಾಲಾಲ್ ಭವನ ಕಾರಣಾಂತರಗಳಿಂದ ಸೇವಾಲಾಲ್ ಭವನ ಇವತ್ತು ಸಹ ಅದು ಮಾರಾಟ ಮಾಡಲಾಗಿತ್ತು. ವಾಪಸ್ ಜಾಗವನ್ನ 65 ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡಿ ಇವತ್ತು ಅಲ್ಲಿ ಮತ್ತೆ 3 ಕೋಟಿ ರೂಪಾಯಿ ಕೊಟ್ಟು ಒಂದು ದಿವಸ ಸೇವಾಲಾಲ್ ಭವನವನ್ನು ತುರುಸು ನಾವು ಮಾಡ್ಕಟ್ಟಿದ್ದೀವಿ. ಆ ಸಂದರ್ಭದಲ್ಲಿ ಎಲ್ಲರ ಆಶಯ ಏನಾಗಿತ್ತು, ನನ್ನ ಹೆಸರನ್ನು ಇಡಬೇಕು ಅಂತೇಳಿ ನಮ್ಮ DL Chavan ಅವರು ಮತ್ತು ಎಲ್ಲರೂ ಕೂಡ ತುರುಸು ನಿರ್ಣಯ ಮಾಡಿದ್ರು. ಆದ್ರೆ ಬಹುಶಃ ನನ್ನ ಭಾಗ್ಯ ರಾಮರಾವ್ ಮಹಾರಾಜರು ಅದ ಕಾರ್ಯಕ್ರಮ ಆಗೋಕ್ಕಿಂತ ಮುಂಚೆ ಬಹುಶಃ ಒಂದು 3 ತಿಂಗಳ ಹಿಂದೆ ನಮ್ಮ ಮನೆಗೆ ಬಂದಿದ್ರು, ನನಗೆ ಆಶೀರ್ವಾದ ಮಾಡಿದ್ರು ರಾಮರಾವ್ ಮಹಾರಾಜರು. ನಾನು ಹೇಳಿದ ನನ್ನ ಹೆಸರನ್ನು ಅದನ್ನ ನಾವು ಇದನ್ನು ಕೂಡ ನಾನು ಸರಿಸ್ಲಿಕ್ಕೆ ಹೋಗ್ಲಿಲ್ಲ. ರಾಮರಾವ್ ಮಹಾರಾಜರ ಗುರುತು ಇವತ್ತು ಸಹ ನಮ್ಮ ಜಿಲ್ಲೆಯಲ್ಲಿ ಇರಬೇಕು, ಅದನ್ನ ರಾಮರಾವ್ ಮಹಾರಾಜರ ಹೆಸರಲ್ಲಿ ಇವತ್ತು ಸಹ ಮಾಡಬೇಕು ಅಂತೇಳಿ ಆ ಭವನವನ್ನ ರಾಮರಾವ್ ಮಹಾರಾಜರ ಹೆಸರಲ್ಲಿ ಇಡ್ಲಿಕ್ಕೆ ಇವತ್ತು ಸಹ ಮಾಡಿದ್ರು. ಇವತ್ತು ಬಂಜಾರ ಸಮಾಜ ಬಹುಶಃ ನಾವು ನೆನೆಸ್ಬೇಕಾಗ್ತದೆ ಇವತ್ತು ಸಹ KT Rathod ಅವ್ರನ್ನ, ಎಲ್ಲಾರ ನಾಯಕ ಅವ್ರನ್ನ. ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಎಲ್ಲಾದ್ರೂ ಕೂಡ ಇವತ್ತು ಸಹ SC ಅಲ್ಲಿ ಇವತ್ತು ಸಹ ಇರಬೇಕಾಗಿದ್ರೆ ಅದಕ್ಕೆ ಅವ್ರ ಕಾರಣಕರ್ತರು ಇವತ್ತು ಸಹ ಈ ಸಮಾಜದ ಬೆಳವಣಿಗೆ ಆಗ್ಲಿಕ್ಕೆ. ಬೇರೆ ಕಡೆ आप आया यहाँ पे महाराष्ट्र में बैकवर्ड ट्राइब है ना क्या? ಹೌದು, ಡಿನೋಟಿಫೈಡ್ ಟ್ರೈಬ್ ಅಂತಿದೆ. ಆದ್ರೆ SC ಅಲ್ಲಿ ಇರುವಂತದ್ದು ನಮ್ಮ ಇವತ್ತು ಸಹ ರಾಜ್ಯದಲ್ಲಿ ಮಾತ್ರ ಇವತ್ತು ಸಹ, ಬೇರೆ ಯಾವ ರಾಜ್ಯದಲ್ಲಿ ಕೂಡ ಇಲ್ಲ. ಸೇವಾಲಾಲ್ ಸರ್ಕಾರ ನಂದಲ್ಲಪ್ಪ, ಸುನಿಲ್ ಗೌಡ್ರದ್ದು, ಅದು ಆ ಕಡೆ ಹೇಳ್ರಿ, ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ. ಅವ್ರು ಭಾಷಣ ಮಾಡೋದು ಈಗ ನಾವು ಮಾಡಿದ್ ನಾವು ಹೇಳ್ಬೇಕು, ಅವ್ರು ಮಾಡಿದ್ ನಾಯಕ.
ಇವತ್ತು ಬಹಳ ಹೆಮ್ಮೆ ಅನಿಸ್ತದೆ. ಬಹಳ ಮಂದಿಗೆ ಇಲ್ಲಿ ಮ್ಯಾಲ ಗೊತ್ತಿಲ್ಲ, ನಾ ಹೇಳಬಾರ್ದಿಲ್ಲಿ. ಇವತ್ತ ಬಂಜಾರ ಕಸೂತಿ ಅಂತ ಹೇಳಿ ಒಂದು ನನ್ನ ಧರ್ಮಪತ್ನಿ ಆಶಾ ಅವರು ಸಹ, ಆಶಾ ಪಾಟೀಲ್ ಇವತ್ತು ಸಹ ಬಂಜಾರ ಕಸೂತಿ ಅಂತಾರೆ. ಬಂಜಾರ ಕಲೆಯನ್ನ ಸಂಸ್ಕರಣೆ ಸಂರಕ್ಷಣೆ ಮಾಡ್ಬೇಕು. ಅದು ಟ್ರಸ್ಟ್, ಅದು ವ್ಯಾಪಾರ ಅಲ್ಲ. ಅದನ್ನ ಮಾಡುವ ಮೂಲಕ ಇವತ್ತು ಸಹ ಬಂಜಾರ ಕಸೂತಿಯನ್ನ ಇವತ್ತು ರಾಷ್ಟ್ರಾದ್ಯಂತ ಇವತ್ತು ಸಹ ಪ್ರಚಾರ ಮಾಡ್ಲಿಕ್ಕೆ ಇವತ್ತು ಡೆಲ್ಲಿಯಲ್ಲಿ ಎಕ್ಸಿಬಿಷನ್ ದಲ್ಲೂ ಕೂಡ ಇವತ್ತು ಸಹ ಮಾಡಿದ್ದನ್ನ ಇವತ್ತು ಸಹ ತಾವು ಗಮನಿಸಿದ್ದೀರಿ. ಬಹಳ ಶ್ರೇಷ್ಠವಾದಂತ ಕಲೆ ಇದೆ. ನಾನು ಕೂಡ ಅದನ್ನ ಈ ಮೊನ್ನೆ ಹೇಳಿದ್ದೀನಿ, ಏರ್ಪೋರ್ಟ್ ನಲ್ಲಿ, ಅಂತಾರಾಷ್ಟ್ರೀಯ ಏರ್ಪೋರ್ಟ್ ನಲ್ಲಿ ಕೂಡ ನಾವೊಂದು ಕಲಾಲೋಕ ಮಾಡ್ತಾ ಇದೀವಿ. ಆ ಕಲಾಲೋಕದಲ್ಲಿ ಕೂಡ ಅದನ್ನ ಅಳವಡಿಸ್ಕೊಳ್ಬೇಕು ಅಂತ ಇವತ್ತು ಸಹ ನಾನು ಹೇಳಿದ್ದೀನಿ. ನಮ್ಮ ಮೈಸೂರು ಸ್ಯಾಂಡಲ್ ಸೋಪು, ಆಮೇಲೆ ನಮ್ಮ ಏನು ಲಿಡ್ಕರು, ಇವೆಲ್ಲದ್ರ ಜೊತೆಗೆ ನಮ್ಮ ಮೈಸೂರು ಸಿಲ್ಕ್ಸ್ ಜೊತೆಗೆ ಇದನ್ನು ಕೂಡ ಅಳವಡಿಸ್ಕೋಬೇಕು. ಕಂಬಳಿಯನ್ನ ಮತ್ತು ಇದನ್ನ ಈ ಎರಡನ್ನೂ ಕೂಡ ಅಳವಡಿಸ್ಕೋಬೇಕು. ಮತಕ್ಷೇತ್ರದಲ್ಲಿ ಇವತ್ತು ಹೈಯೆಸ್ಟ್ ಇವತ್ತು ತಿಕೋಟದಲ್ಲಿ ಸುಮಾರು 55 ತಂಡ ಬರ್ತಿದ್ದು. ನಾಗಠಾಣ ಮತಕ್ಷೇತ್ರ ಆದ್ಮ್ಯಾಗ ದೇವಾನಂದ ಚವ್ಹಾಣ್ ತುಸು ಕಸ್ಕೊಂಡು ಹೋದ್ರ ಆ ಕಡೆ. ಆದ್ರ ಈಗೂನು ಕೂಡ ಹೈಯೆಸ್ಟ್ ನಮ್ಮಲ್ಲಿ ಅದಾವ. ಇದ್ದಾಗ ನಿಮ್ಮ ಋಣ ಇವತ್ತು ನನ್ನ ತಂದೆಯವ್ರ ಮೇಲೂ ಪ್ರೀತಿ ವಿಶ್ವಾಸ ಇಟ್ಕೊಂಡು ಆಶೀರ್ವಾದ ಮಾಡ್ತಿದ್ರಿ, ನನ್ನ ಮೇಲೂ ಕೂಡ ತಾವು ಆಶೀರ್ವಾದ ಮಾಡಿದ್ರಿ. ನಿಮ್ಮ ಉಪಕಾರವನ್ನ ಸ್ವಲ್ಪ ಮಟ್ಟಿಗಾದ್ರು ತೀರಿಸುವಂತ ಒಂದು ಪ್ರಯತ್ನವನ್ನ ನಾನು ಮಾಡಿದ್ದೀನಿ ಅನ್ನೋ ಮಾತನ್ನ ಬಹಳ ಸಾರ್ಥಕವಾಗಿ ಇವತ್ತು ಸಹ ಪ್ರಾಮಾಣಿಕವಾಗಿ ಹೇಳಕ್ಕೆ ಬಯಸ್ತೇನೆ. ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತು ಸಹ ತಾವು ತಮ್ಮ ದುಡಿದಂತ ಹಣದಲ್ಲಿ ಇವತ್ತು ಸಹ ತಾವು ಖರ್ಚು ಮಾಡಿ ಇವತ್ತು ಸಹ ದೇವಸ್ಥಾನಗಳ ಅಭಿವೃದ್ಧಿ ಮಾಡಿದಿರಿ. ಇದೆಲ್ಲವೂ ಕೂಡ ಬಂಜಾರ ಸಮಾಜದ ಇತಿಹಾಸ. ಹೀಗಾಗಿ ಬರುವಂತ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವತ್ತು ತಾವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಇವತ್ತು ಸಹ ಎಲ್ಲವನ್ನ ಅನೇಕರನ್ನ ನಾವು ಅರ್ಜುನ್ ರಾಠೋಡ್ ಹಿಡ್ಕೊಂಡು ಅನೇಕರನ್ನ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಕೂಡ ಮಾಡಿದೀವಿ. ಎಲ್ಲರನ್ನ ಅರ್ಜುನ್ ರಾಠೋಡ್. ಬರುವಂತ ದಿವಸಗಳಲ್ಲಿ ಬಂಜಾರ ಸಮಾಜಕ್ಕೆ ಇದೆ. ಬಹಳ ಸಂದರ್ಭದಲ್ಲಿ ನಮಗೆ ಹೇಳ್ತಿರ್ತಾರೆ, ಇವತ್ತು ಮಂತ್ರಿಮಂಡಲ ಕೂಡ ಸ್ಥಾನ ಸಿಗ್ಬೇಕಾಗಿತ್ತು ನಮಗೆ, ಉಪಾಧ್ಯಕ್ಷ ಸಹ ಸ್ಪೀಕರ್, ಡೆಪ್ಯೂಟಿ ಸ್ಪೀಕರ್ ಸಿಕ್ಕಿದೆ ಅಂತೇಳಿ ನಾವು ಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಅಲ್ಲಿ ವಿನಂತಿ ಮಾಡ್ತೀವಿ. ಇವತ್ತು ಸಹ ಬರುವಂತ ದಿವಸದಲ್ಲಿ ಮುಂದಿನ ಇದರಲ್ಲಿ ಬಂಜಾರ ಸಮಾಜಕ್ಕೂ ಪ್ರಾತಿನಿಧ್ಯನ ಕೊಡಬೇಕು ಅಂತ ಅನ್ನೋ ಮಾತಿನಲ್ಲಿ ನಿಮ್ಮ ಪರವಾಗಿ ನಾನು ಕೂಡ ನಿಲ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ನನಗೆ ಬೆಂಗಳೂರಿಗೆ ಹೋಗ್ಬೇಕಾಗಿದ್ರೆ ನಾಳೆ ನಮ್ಮ ಸಿದ್ಲಿಂಗ ಮಹಾರಾಜರಿಗೂ ಆಹ್ವಾನ ಇತ್ತದು. ನಾಳೆ ಅಣ್ಣ ಬಸವೇಶ್ವರ, ವಿಶ್ವಗುರು ಬಸವೇಶ್ವರವ್ರನ್ನ ನಾವು ಸಾಂಸ್ಕೃತಿಕ ನಾಯಕ ಅಂತ ಮಾಡಿದೀವಿ. ಅದರ ಪ್ರಯುಕ್ತ ಒಂದು ಕಾರ್ಯಕ್ರಮ ಸಿದ್ಧಲಿಂಗ ಮಹಾರಾಜ ಸ್ವಾಮಿಗಳು ಕೂಡ ಹೇಳಿದ್ರು, ನನಗೂ ಆಹ್ವಾನ ಇತ್ತು ಬಾಲ್ಕಿ ಸ್ವಾಮಿಗಳು ಅಂತೇಳಿ. ಅಲ್ಲಿ ಹೋಗ್ಬೇಕಾಗಿದ್ರಿಂದ ನಾನು ಜಾಸ್ತಿ ಮತ್ತು ಸಹ ಮಾತನಾಡಕ್ ಹೋಗುದಿಲ್ಲ. ಇವತ್ತು ಬಹಳ ಸಂತೋಷದಿಂದ ಇವತ್ತು ಇಲ್ಲಿ ಬಂದು ಭಾಗವಹಿಸಿದ್ದೀನಿ. ನಾನು ಹೇಳಿದೆ ಮಹಾರಾಜರ್ಗ, ನಮ್ಮೆಲ್ಲರಿಗಿಂತ ಜಾಸ್ತಿ ನೀವು ಇವತ್ತು ಬಂದಿದ್ದಿಲ್ಲ ಅಲ್ಲ, ಯಾರ ಸಲುವಾಗಿ ಅಂದ್ರ ನಮ್ಮ ಬಿಗ್ ಬಾಸ್ ಹನುಮಂತ ಸಲುವಾಗಿ ಮತ್ತು ನೋಡ್ರಿ, ಅದ ಮಂಗ್ಲಿ ಬಾಯಿ ಇವತ್ತೊಂದು ಸಹ ಏನ್ ಕುಮಾರಿ ಮಂಗ್ಲಿ ಅವರು ಇವತ್ತು ಸಹ ರಾಷ್ಟ್ರಾದ್ಯಂತ ಪ್ರಖ್ಯಾತಿ ಹೊಂದಿದಾರ. ಅವ್ರ ಸಲುವಾಗಿ ವಿಶೇಷವಾಗಿ ತಾವು ಆ ಕಾರ್ಯಕ್ರಮಗಳನ್ನ ಆಲಿಸ್ಬೇಕು. ಇವತ್ತು ಸಹ ನಾವು ಕೊಡ್ತೀವಿ ಅನ್ನೋ ಮಾತನ್ನ ಕೂಡ ಇವತ್ತು ಸಹ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಸೇವಾಲಾಲ್, ನಮಸ್ಕಾರ.